ನಮಸ್ಕಾರ ವೀಕ್ಷಕರೇ, bhagyalakshmi daravahiಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯ ತಾಂಡವನ್ನ ಕರೆದು ಮನೆ ಒಳಗಡೆ ಕರೀತಾಳೆ. ಹಾಗೆ ತಾಂಡವ್ ಬಂದು ಅಳ್ತಾ ಹೇಳ್ತಾನೆ, ಭಾಗ್ಯ ನನ್ನನ್ನು ಕ್ಷಮಿಸಿದ್ಯಾ ನೀನು ಅಂತ ಕೇಳ್ತಾನೆ. ಆಗ ಭಾಗ್ಯ ಕಣ್ಣೀರು ಒರೆಸ್ಕೊಂಡು ಹೇಳ್ತಾಳೆ, ನನ್ನ ಮಗಳಿಗೋಸ್ಕರ ನೀವು ಮನೆಯೊಳಗೆ ಬನ್ನಿ ಅಂತ ಕರೀತಾಳೆ. ಅಲ್ಲಿರುವ ಪ್ರತಿಯೊಬ್ಬರು ಕೂಡ ಭಾಗ್ಯಳನ್ನ ಆಶ್ಚರ್ಯದಿಂದ ನೋಡ್ತಾರೆ. ಹಾಗೆ ಕುಸುಮ ಅವರು ಹೇಳ್ತಾರೆ, ಭಾಗ್ಯ ಅವಳಿಗಂತೂ ಬುದ್ಧಿ ಇಲ್ಲ ಅಂದರೆ ನಿನಗೂ ಕೂಡ ಬುದ್ಧಿ ಇಲ್ವಾ, ಬೇಡ ಅವನನ್ನ ಮನೆಯೊಳಗೆ ಕರ್ಕೊಳ್ಳೋದು ಬೇಡ ಅಂತ ಕುಸುಮ ಅವರು ಹೇಳ್ತಾರೆ. ಆಗ ಸುನಂದ್ ಅವ್ರು ಹೇಳ್ತಾರೆ, ನಿಮಗೆ ಕೈ ಮುಗಿತೀನಿ, ದಮ್ಮಯ್ಯ ಅಂತ ಹೇಳ್ತೀನಿ, ಎಲ್ಲ ಸರಿಯಾಗ್ತಿದೆ, ನೀವು ಸ್ವಲ್ಪ ಸುಮ್ಮನೆ ಇದ್ಬಿಡಿ ಅಂತ ಸುನಂದ್ ಅವರು ಕಣ್ಣೀರಾಗ್ತಾ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ತನ್ವಿ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಪಪ್ಪನ ಕರ್ಕೊಂಡು ಒಳಗಡೆ ಹೋಗು ಅಂತ ಹೇಳ್ತಾರೆ. ಆಗ ತನ್ವಿ ಪಪ್ಪ ಬನ್ನಿ ಒಳಗಡೆ ಹೋಗೋಣ ಅಂತ ಕರ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ತಾಳೆ. ಆಗ ಶ್ರೇಷ್ಠ ತಡೆದು ಹೇಳ್ತಾಳೆ, ಎಲ್ಲಿಗೆ ಹೋಗ್ತಾ ಇದೀಯಾ ನೀನು ಅಂತ ಕೇಳ್ತಾಳೆ. ಇವಳು ಕರೆದ್ಲಂತೆ ನೀನು ಒಳಗಡೆ ಹೋಗ್ತೀಯಾ, ನಿನಗೆ ಸ್ವಲ್ಪನೂ ಸ್ವಾಭಿಮಾನ ಇಲ್ವಾ, ಇವಳು ಕರೆದ್ಲಂತೆ ನೀನು ಹೋಗ್ತಾ ಇದೀಯಾ ಅಂತ ಹೇಳ್ತಾಳೆ. ಶ್ರೇಷ್ಠ ಆಂಟಿ ನೀವು ಸ್ವಲ್ಪ ದಾರಿ ಬಿಡಿ ಅಂತ ತನ್ವಿ ಕೇಳ್ಕೊತಾಳೆ. ಇಲ್ಲ ನಾನು ಬಿಡೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಶ್ರೇಷ್ಠ ಸುಮ್ಮನೆ ದಾರಿ ಬಿಡು ಅಂತ ತಾಂಡವ್ ಕೇಳ್ಕೊತಾನೆ. ಇಲ್ಲ ನಾನು ಬಿಡೋದಿಲ್ಲ, ನೀವು ಒಳಗಡೆ ಹೋಗೋದಾದ್ರೆ ನನ್ನ ಹೆಣದ ಮೇಲೆ ಹೋಗ್ಬೇಕು ನೀನು ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಸುನಂದ್ ಅವರು ಶ್ರೇಷ್ಠಳನ್ನ ದೂರ ತಳ್ಳಿ ಹೇಳ್ತಾರೆ, ನೀನ್ ಯಾವಳೆ ತಳೆಯೋದಿಕ್ಕೆ ಅಂತ ಕೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ನನ್ನನ್ನೇ ದೂರ ತಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ನಿನ್ನನ್ನು ದೂರ ತಳ್ಳೋದಲ್ಲ, ನಿನಗೆರಡು ಬಾರಿಸ್ತೀನಿ ನಾನು ಅಂತ ಸುನಂದ ಹೇಳ್ತಾರೆ. ಗಂಡ ಹೆಂಡತಿ ಮಧ್ಯೆ ಹುಳಿ ಹಿಂಡ್ಬಿಟ್ಟಲ್ಲೇ ನೀನು ನನ್ನ ಸಂಸಾರದಲ್ಲಿ ಎಂಟ್ರಿ ಕೊಟ್ಟ ಮೇಲೆ ಇವರಿಬ್ರು ಜೀವನನೇ ಎಕ್ಕುಟ್ಟೋಯ್ತು, ಇನ್ನಾದರೂ ನೆಮ್ಮದಿಯಾಗಿರೋದಕ್ಕೆ ಬಿಟ್ಬಿಡು ಅಂತ ಸುನಂದ್ ಅವರು ಶ್ರೇಷ್ಠನ ಕೇಳ್ಕೊತಾರೆ. ಈಗೇನೋ ಅಳಿಯ ಬದಲಾಗಿ ನನ್ನ ಮಗಳನ್ನ ಹುಡ್ಕೊಂಡು ಬಂದಿದ್ದಾನೆ, ಮತ್ತೆ ಗಂಡ ಹೆಂಡತಿ ಒಂದಾಗ್ತಾ ಇದ್ದಾರೆ, ಅದನ್ನು ನೋಡೋಕೆ ಸಹಿಸೋಕ್ಕಾಗದೆ ಅವರಿಬ್ಬರನ್ನ ಮತ್ತೆ ದೂರ ದೂರ ಮಾಡಬೇಕು ಅಂತ ನೋಡ್ತಾ ಇದೀಯಾ ಅಂತ ಸುನಂದ್ ಅವರು ಗಲಾಟೆ ಮಾಡ್ತಾರೆ. ಮತ್ತೆ ಇನ್ನೊಂದ್ಸಲ ಇಲ್ಲಿಗೆ ಬಂದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು ಅಂತ ಸುನಂದ್ ಅವರು ಶ್ರೇಷ್ಠನಿಗೆ ವಾರ್ನಿಂಗ್ ಮಾಡ್ತಾರೆ. ಆಗ ತನ್ವಿ ಹೇಳ್ತಾಳೆ, ಸಾಕಾ ಆಂಟಿ ಅಂತ ಕೇಳ್ತಾಳೆ. ಅಂದಾಗೆ ನಮ್ಮ ಅಜ್ಜಿನೇ ನಿಮ್ಗೆ ಸರಿಯಾದ ಕರೆಕ್ಟಾದ ಜೋಡಿ ಅಂತ ಹೇಳ್ತಾಳೆ. ಪಾಪ ನೀವು ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ತಾಂಡವನ್ನ ಕರ್ಕೊಂಡು ತನ್ವಿ ಒಳಗಡೆ ಹೋಗ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ನನ್ನನ್ನು ಒಂಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮನ್ನ ಯಾರನ್ನೂ ಕೂಡ ಬಿಡೋದಿಲ್ಲ, ನಿಮ್ಗೆ ಯಾರನ್ನೂ ಕೂಡ ನೆಮ್ಮದಿಯಾಗಿರೋದಕ್ಕೆ ನಾನು ಬಿಡೋದಿಲ್ಲ, ಭಾಗ್ಯ ನಿನಗಿದೆ ಮುಂದೆ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ತಾಂಡವನ್ನ ಕರೆದು ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ನಿನಗೂ ಕೂಡ ಇದೆ, ಪ್ರತಿ ಕ್ಷಣ ಪ್ರತಿ ನಿಮಿಷನೂ ನಿನಗೆ ಟಾರ್ಚರ್ ಕೊಡ್ತೀನಿ, ಅಂದಾಗೆ ಯಾರನ್ನೂ ಕೂಡ ನೆಮ್ಮದಿಯಾಗಿರೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾಳೆ. ಸಾಕು ಕಂಡಿದ್ದೀನಿ ಹೋಗೆ ಅಂತ ಸುನಂದ್ ಅವ್ರು ಹೇಳ್ತಾರೆ. ಹೋಗ್ತೀನಿ, ಇಲ್ಲಿಂದ ನಾನು ಹೋಗ್ತೀನಿ, ಆದರೆ ನಿಮ್ಮ ಯಾರಿಗೂ ಕೂಡ ನೆಮ್ಮದಿಯಾಗಿರೋದಕ್ಕೆ ನಾನು ಬಿಡೋದಿಲ್ಲ, ಪ್ರತಿ ಕ್ಷಣ ಏನಾದರೂ ತೊಂದರೆ ಮಾಡ್ತಾನೆ ಇರ್ತೀನಿ, ಇದು ನನ್ನ ಚಾಲೆಂಜ್ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ತಾಂಡವ್ ಈಗ ನೀನು ಭಾಗ್ಯ ಬೇಕು ಅಂತ ಬಂದಿದ್ಯಲ್ಲ, ನೆಕ್ಸ್ಟ್ ಶ್ರೇಷ್ಠ ನೀನೇ ಬೇಕು ನನಗೆ ಅಂತ ಕಾಲು ಹಿಡಿಯೋ ಥರ ಮಾಡ್ತೀನಿ ನಾನು ಅಂತ ಹೇಳ್ತಾಳೆ. ನಿಮಗೆಲ್ರಿಗೂ ಇದೇ ಮಾರಿ ಹಬ್ಬ ಅಂತ ಹೇಳಿ ಶ್ರೇಷ್ಠ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ತಾಂಡವ್ ಹೇಳ್ತಾನೆ, ತನ್ವಿ ಪುಟ್ಟ, ನನಗೋಸ್ಕರ ನೀನು ಇಷ್ಟೆಲ್ಲ ರಿಸ್ಕ್ ತಗೊಂಡೆ ಅಲ್ಲ, ಲವ್ you ಪುಟ್ಟ ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾರೆ, ಲವ್ you two ಪಪ್ಪ ಅಂತ ಹೇಳಿ, ಬನ್ನಿ ಅಮ್ಮ ಕ್ಷಮಿಸಿ ಆಯ್ತಲ್ವಾ, ಮನೆಯೊಳಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ತಾಳೆ. ನೀನು ಒಳಗಡೆ ಬರ್ತೀನಿ ಅಂದ ಕ್ಷಣ ನಾವೆಲ್ಲ ನಿನ್ನನ್ನು ಕ್ಷಮಿಸಿದ್ದೀನಿ ಅಂತ ಅರ್ಥಲ್ಲ ಅಂತ ಕುಸುಮ್ ಅವರು ಹೇಳ್ತಾರೆ. ಆಗ ತಾಂಡವ್ ಅಮ್ಮ ಅಂತ ಕರಿತಾನೆ. ಥೂ, ಅಮ್ಮ ಅಂತ ಆ ಬಾಯಲ್ಲಿ ಕರಿಬೇಡ ಅಂತ ಹೇಳ್ತಾರೆ. ಆಗ ತನ್ವಿ ಹೇಳ್ತಾಳೆ, ಪಪ್ಪನ ಬಗ್ಗೆ ಆ ರೀತಿ ಮಾತಾಡಬೇಡ ಅಜ್ಜಿ ಅಂತ ಕೇಳ್ಕೊತಾಳೆ. ನೋಡು ನೋಡು ಅವಳನ್ನ ಯಾವ ರೀತಿ ರೆಡಿ ಮಾಡಿದ್ದೀಯಾ, ನಿನ್ನ ಬಗ್ಗೆ ಮಾತಾಡಿದ್ರೆ ಎಗರು ಬೀಳ್ತಾಳೆ ಅವಳು ಅಂತ ಕುಸುಮ್ ಅವರು ಹೇಳ್ತಾರೆ. ತನ್ವಿನ ಇಟ್ಕೊಂಡು ಆಟ ಆಡ್ತಿದ್ಯಲ್ವಾ, ಮುಂದೊಂದಿನ ಇದೇ ಮಗಳು ನಿನ್ನ ಕತ್ತಿನ ಪಟ್ಟಿ ಹಿಡ್ಕೊಂಡು ನಿನ್ನ ಬುದ್ಧಿಯೆಲ್ಲ ಗೊತ್ತಾಗಿ ನಿನ್ನನ್ನು ಈ ಮನೆಯಿಂದ ಆಚೆ ಕಳಿಸ್ತಾಳೆ, ನೋಡ್ತಾ ಇರು ಅಂತ ಕುಸುಮ್ ಅವರು ಹೇಳ್ತಾರೆ. ನಿನ್ನ ಮೊಸಳೆ ಕಣ್ಣಕ್ಕಿ ಈ ಮನೆಯೊಳಗೆ ಬಂದ ಕ್ಷಣ ನೀ ಗೆದ್ದೆ ಅಂತ ತಿಳ್ಕೊಬೇಡ ಅಂತ ಹೇಳ್ತಾರೆ. ಇಲ್ಲಮ್ಮ, ನಾ ಆ ರೀತಿ ಅಂದ್ಕೊಂಡಿಲ್ಲ, ನನಗೆ ಭಾಗ್ಯನ ಕ್ಷಮೆ ಬೇಕಾಗಿತ್ತು ಅಂತ ತಾಂಡವ್ ಹೇಳ್ತಾನೆ. ಆಗ ತನು ಹೇಳ್ತಾಳೆ, ಪಾಪ ನೀವು ಯಾರಿಗೂ ಎಕ್ಸ್ಪ್ಲನೇಷನ್ ಕೊಡ್ಬೇಕಂತಿಲ್ಲ, ಅಮ್ಮ ಒಳಗಡೆ ಕರೆದಿದ್ದಾರಲ್ವಾ, ಬನ್ನಿ ಪಾಪ, ಯಾರು ನಂಬದೇ ಇದ್ರೂ ಕೂಡ ನಾನು ನಿಮ್ಮನ್ನು ನಂಬ್ತೀನಿ ಅಂತ ತನ್ವಿ ಹೇಳಿ ಬನ್ನಿ ಪಾಪ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ತಾಳೆ. ಆಗ ಕುಸುಮರು ಹೇಳ್ತಾರೆ, ಹೋಗು ಹೋಗು ಒಳಗಡೆ ಹೋಗು ಅಂತ ಹೇಳ್ತಾರೆ. ಆಗ ತನ್ವಿ ಹೇಳ್ತಾರೆ, ಅಜ್ಜಿ ಏನಾದರೂ ಹೇಳಿ, ಬನ್ನಿ ಪಾಪ ಒಳಗಡೆ ಹೋಗೋಣ ಅಂತ ಕರೀತಾಳೆ. ತೂತುತ್ತು ಚೇಚೇತೆ, ಇಂಥ ಬಾಳು ಯಾರಿಗೂ ಬರಬಾರ್ದು ಅಂತ ಕುಸುಮ ಅವರು ಹೇಳ್ತಾರೆ. ಪಾಪ ಅಜ್ಜಿ ಏನೇ ಹೇಳಿ, ನೀವು ಒಳಗಡೆ ಬರಲಿಲ್ಲ ಅಂದರೆ ನನ್ನ ಮೇಲೆ ಆಣೆ ಅಂತ ತನ್ವಿ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಪುಟ್ಟ ನಾನು ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಹಾಗೆಯೇ ತನ್ವಿ ತಾಂಡವನ ಕೈ ಹಿಡ್ಕೊಂಡು ಮನೆ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಹಾಗೆ ಭಾಗ್ಯನೂ ಕೂಡ ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಆದರೆ ಕುಸುಮ ಅವರು ಇದನ್ನೆಲ್ಲ ನೋಡಿ ತಲೆ ಮೇಲೆ ಕೈ ಹಿಡ್ಕೋತಾರೆ. ಕೈ ಹಿಡ್ಕೊಂಡು ಹಾಗೆ ಜಸ್ಟ್ ಆ ಕಡೆ ಈ ಕಡೆ ನೋಡ್ತಾ ಇರಬೇಕಾದ್ರೆ ಆದಿ ಇದನ್ನೆಲ್ಲ ಗಮನಿಸ್ತಾ ಇರೋದನ್ನ ನೋಡಿ ಆಶ್ಚರ್ಯ ಪಡ್ತಾರೆ. ಆಗ ಕುಸುಮ ಅವರು ಮನಸ್ಸಲ್ಲೇ ಅನ್ಕೋತಾರೆ, ಅಯ್ಯೋ ದೇವ್ರೆ, ಆದಿ ಈ ಹೊತ್ತಿನಲ್ಲಿ ಯಾಕೆ ಬಂದ ಇಲ್ಲಿಗೆ ಅಂತ ಆಲೋಚನೆ ಮಾಡ್ತಾರೆ. ಈ ಹೊತ್ತಿನಲ್ಲೇ ಬಂದು ಇದನ್ನೆಲ್ಲ ನೋಡ್ಬೇಕಾಗಿತ್ತಾ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಇವನಿಗೆ ಯಾರು ಹೇಳಿರ್ಬೋದು ಅಂತ ಮನಸ್ಸಲ್ಲೇ ಅಂದ್ಕೋತಾರೆ. ಆ ಹೊತ್ತಿಗೆ ತನ್ಮಯ್ ಹೇಳ್ತಾನೆ, ಆದಿ ಅಂಕಲ್ನ ಕರೆದಿದ್ದು ನಾನೇ ಅಂತ ತನ್ಮಯ್ ಹೇಳ್ತಾನೆ. ಇಲ್ಲಿ ಆದಿ ಮತ್ತು ಕನ್ನಿಕಾ ಟೆಂಡರ್ ವಿಷಯವಾಗಿ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಆದಿಗೆ ತನ್ಮಯ್ ಫೋನ್ ಮಾಡಿರ್ತಾನೆ. ಫೋನ್ ಮಾಡಿ ಶ್ರೇಷ್ಠ ಆಂಟಿ ಮತ್ತು ತಾಂಡವ್ ಆಂಟಿ ಬಂದು ಮನೆ ಮುಂದೆ ಜಗಳ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಜನ ಎಲ್ಲ ನೋಡ್ತಾ ಇದ್ದಾರೆ, ಅಮ್ಮನಿಗೂ ಕೂಡ ಇನ್ಸಲ್ಟ್ ಆಗ್ತಾ ಇದೆ ಅಂತ ತನ್ಮಯ್ ಫೋನ್ ಮಾಡಿ ಹೇಳಿರ್ತಾನೆ. ಯಾಕಾದರೂ ಭಾಗ್ಯನಿಗೆ ಈ ರೀತಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ನಾನು ಬರ್ತೀನಿ ಅಂತ ಆದಿ ತನ್ಮಯ್ ಹತ್ರ ಹೇಳ್ತಾನೆ. ಹಾಗೆ ಕನ್ನಿಕಾ ಹತ್ರ ಹೇಳ್ತಾನೆ, ಟೆಂಡರ್ ಮೀಟಿಂಗ್ನ ನೀನೇ ಅಟೆಂಡ್ ಮಾಡು, ಏನಾದರೂ ಡೌಟ್ಸ್ ಬಂದರೆ ನನ್ನ ಕೇಳು, ನಾ ಹೋಗಬೇಕು ಅಂತ ಆದಿ ಹೇಳ್ತಾನೆ. ನನಗೆ ಬೇಕಾಗಿದ್ದು ಇದೆ ಅಂತ ಕನ್ನಿಕಾ ಮನಸ್ಸಲ್ಲೇ ಅಂದ್ಕೋತಾಳೆ. ಕನ್ನಿಕಾ, ನೀ ಅಲ್ಲಿಗೆ ಹೋಗ್ಬೇಕಾ ಅಂತ ಕೇಳ್ತಾಳೆ. ಹೌದು, ನಾ ಅಲ್ಲಿಗೆ ಹೋಗಬೇಕು, ಭಾಗ್ಯನಿಗೆ ತುಂಬ ಪ್ರಾಬ್ಲಮ್ ಮಾಡ್ತಾ ಇದ್ದಾರಂತೆ ತಾಂಡವ್ ಮತ್ತು ಶ್ರೇಷ್ಠ ಬಂದ್ಕೊಂಡು, ನಾ ಅಲ್ಲಿಗೆ ಹೋಗದೆ ಇದ್ದರೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಆದಿ ಹೇಳ್ತಾನೆ. ಸರಿ, ನೀ ಹೇಗೆ ಹೋಗ್ತೀಯಾ ಬ್ರೋ, ಈ ಕಾರ್ ತೊಗೊಂಡು ಹೋಗ್ತೀಯಾ ಅಂತ ಕನ್ನಿಕಾ ಕೇಳ್ತಾಳೆ. ಇಲ್ಲ ಇಲ್ಲ, ನಾನು ಕ್ಯಾಬ್ ಮಾಡ್ಕೊಂಡು ಹೋಗ್ತೀನಿ, ಅಂದಾಗೆ ಅಪ್ಪನಿಗೆ ಈ ವಿಷಯ ಹೇಳಬೇಡ, ಅವ್ರು ತುಂಬ ಬೇಜಾರು ಮಾಡ್ಕೋತಾರೆ ಅಂತ ಆದಿ ಹೇಳ್ತಾನೆ. ಬ್ರೋ, ಅದು ಅಪ್ಪ ಏನಾದರೂ ಕೇಳಿದ್ರೆ ಏನು ಹೇಳೋದು ಅಂತ ಕೇಳ್ತಾಳೆ. ಆಗ ಆಫೀಸಲ್ಲೇ ಇದ್ದೀನಿ ಅಂತ ಹೇಳು ಅಂತ ಆದಿ ಹೇಳ್ತಾನೆ. ಅಂದಾಗೆ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಿ ಆದಷ್ಟು ಬೇಗ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಾಳೆ.
ಆಗ ಕನಿಕಾ ಮನ್ಸಲ್ಲೇ ಅನ್ಕೋತಾಳೆ, ನಿನ್ಗೆ ಟೈಮ್ ಆಗೋದು ಬೇಡ, ನೀನು ಆಫೀಸಿಗೆ ಬರೋದು ಬೇಡ ಅಂತ ಮನ್ಸಲ್ಲೇ ಅನ್ಕೋತಾಳೆ. ಇಲ್ಲಿ ಶ್ರೇಷ್ಠ ಬಿಲ್ಡಿಂಗ್ ಟಾಪ್ ಅಲ್ಲಿ ಬಂದು ಭಾಗ್ಯನಿಗೆ ಬಾಯಿಗೆ ಬಂದಾಗೆ ಬೈತಾ ಇದ್ದಾಳೆ. ತಾಂಡವ್ ನಾನಂದ್ರೆ ಜೀವ ಬಿಡ್ತಾ ಇದ್ದ, ಅಂದಹಾಗೆ ನಿನ್ ಬಗ್ಗೆ ನಿನ್ ಸೈಡಲ್ಲಿ ಬರೋ ಹಾಗೆ ಮಾಡಿದ್ಯಲ್ವಾ, ಈಗ ನೀನೇ ಬೇಕು ಅಂತ ಕಾಲಿಗೆ ಬೀಳ್ತಾ ಇದ್ದಾನೆ. ತಾಂಡವ್ ನಿನಗೋಸ್ಕರ ನಾ ಏನೆಲ್ಲ ಮಾಡಿದೆ, ನನ್ನ ಅಪ್ಪ ಅಮ್ಮನ ಬಿಟ್ಟು ಬಂದೆ, ನಿನ್ನ ಸೈಡಲ್ಲಿ ಬಂದು ನಿಂತ್ಕೊಂಡೆ, ನಿನಗೋಸ್ಕರ ನನ್ನ ಫ್ಯಾಮಿಲಿಯವ್ರ ಜೊತೆ ನಿಷ್ಠೂರ ಮಾಡ್ಕೊಂಡೆ. ಹಾಗೆ ಶ್ರೇಷ್ಠಳಿಗೆ ತನ್ನ ಅಮ್ಮ ಮಾತಾಡಿರೋದು, ಹಾಗೆ ತಾಂಡವ್ ಪ್ರೀತಿ ಕೊಟ್ಟಿರೋದು, ಹಿಂದೆ ಆಗಿರೋದೆಲ್ಲ ಒಂದು ಸಲ ನೆನಪಿಗೆ ಬರುತ್ತೆ. ತಾಂಡವ್ ನಿನಗೋಸ್ಕರ ನಾನು ಎಲ್ಲರ ಜೊತೆನೂ ಬೈಸ್ಕೊಂಡೆ, ಮನೆ ಹಾಳಿ ಮನೆ ಮುರುಕಿ ಏನೆಲ್ಲ ಹೇಳ್ಸ್ಕೊಂಡೆ, ಆದರೆ ನೀನು ಈ ರೀತಿ ಮೋಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಂತ ಶ್ರೇಷ್ಠ ಇಲ್ಲಿ ಬಿಲ್ಡಿಂಗ್ ಮೇಲೆ ಎತ್ಕೊಂಡು ಆಲೋಚನೆ ಮಾಡ್ತಾಳೆ. ಭಾಗ್ಯಗಳಿಗೆ ಫ್ಯಾಮಿಲಿ ಇದ್ದಾರೆ, ಆದರೆ ನನಗೆ ಯಾರಿದ್ದಾರೆ, ನನಗೆ ಇರೋದು ಅಂತ ಇದ್ರೆ ಅದು ನೀನೇ ಕಣೋ ಅಂತ ಹೇಳಿ ಶ್ರೇಷ್ಠ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ತಾಂಡವ್ ನಾನು ನಿನ್ನನ್ನು ತುಂಬ ನಂಬಿದ್ದೆ ಕಣೆ, ಆದರೆ ನೀನು ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ತೀಯಾ ಅಂತ ಅಂದ್ಕೊಂಡಿರ್ಲಿಲ್ಲ. ನನಗೋಸ್ಕರ ಅಂತ ಇರೋದು ನೀನು ಮಾತ್ರ, ಆದರೆ ನೀನೇ ನನ್ನನ್ನು ಬಿಟ್ಟು ಹೋದ್ಮೇಲೆ ನಾ ಯಾರಿಗೋಸ್ಕರ ಬದುಕಲಿ, ನನಗಿನ್ನೂ ಸಾವೇ ಗತಿ ಅಂತ ಶ್ರೇಷ್ಠ ಬಿಲ್ಡಿಂಗ್ ಕೆಳಗಡೆ ನೋಡೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಜೋರಾಗಿ ಅಳ್ತಾಳೆ. ಇಲ್ಲಿ ಕಾಮತ್ ಅವರು ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಆದಿ ಲೈಫಲ್ಲಿ ಏನೇನಾಗುತ್ತೆ ಏನಾಗಬಾರ್ದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಂದಾಗೆ ಭಾಗ್ಯ ಲೈಫಲ್ಲಿ ತಾಂಡವ್ ಏನಾದರೂ ಮತ್ತೆ ಎಂಟ್ರಿ ಕೊಟ್ಟರೆ ಏನಾಗಬಹುದು ಅನ್ನೋದನ್ನು ಕೂಡ ಆಲೋಚನೆ ಮಾಡ್ತಾರೆ. ಅಂದಾಗೆ ಆ ರಾಕ್ಷಸನ ಭಾಗ್ಯ ಯಾವತ್ತೂ ಅಕ್ಸೆಪ್ಟ್ ಮಾಡೋದಿಲ್ಲ ಅಂತ ಕಾಮತ್ ಅವ್ರು ಹೇಳ್ತಾರೆ. ಕಾಮತ್ ಅವ್ರು ಹೇಳಿದ್ರು ಕೂಡ ಒಂದ್ ವೇಳೆ ಬಂದರೆ ಏನು ಮಾಡೋದು ಅಂತ ಹೇಳ್ತಾರೆ. ಒಂದ್ ವೇಳೆ ತಾಂಡವ್ ಬದಲಾಗಿ ಭಾಗ್ಯನ ಲೈಫಲ್ಲಿ ಎಂಟ್ರಿ ಕೊಟ್ಟರೆ ಏನು ಮಾಡೋದು ಅಂತ ಮೀನಾಕ್ಷಿ ಕೇಳಿದಾಗ ಅವನು ಬದಲಾಗೋ ಮನುಷ್ಯನ, ಅವನು ತುಂಬ ದುಷ್ಟ ಅಂತ ಕಾಮತ್ ಅವ್ರು ಹೇಳ್ತಾರೆ. ಹಾಗೆ ಮೀನಾಕ್ಷಿ ಆಲೋಚನೆ ಮಾಡ್ತಾರೆ, ಭಾಗ್ಯಳಿಂದ ಆದಿನ ದೂರ ಇಡೋದೇಗೆ, ಈ ಸಮಸ್ಯೆಗೆ ಸೊಲ್ಯೂಷನ್ ಏನು ಅಂತ ಆಲೋಚನೆ ಮಾಡ್ತಾ ತಲೆ ಮೇಲೆ ಕೈ ಇಟ್ಕೋತಾರೆ. ತನ್ಮಯ್ ಓಡಿ ಹೋಗಿ ಆದಿನ ತಪ್ಕೋತಾನೆ. ತಪ್ಕೊಂಡು ಹೇಳ್ತಾನೆ, ಸುನಂದ ಅಜ್ಜಿ ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ, ತಾಂಡವ್ನ ಒಳಗಡೆ ಕರ್ಕೊಂಡಿದ್ದಾರೆ ಅಂತ ತನ್ಮಯ್ ಹೇಳ್ತಾನೆ. ಅವರು ಅಮ್ಮನಿಗೆ ತೊಂದರೆ ಕೊಡೋದಕ್ಕಂತಾನೆ ಬಂದಿದ್ದು, ಪ್ಲೀಸ್ ಅವರನ್ನ ಆಚೆ ಕಳಿಸಿ ಅಂತ ತನ್ಮಯ್ ಕೇಳ್ಕೊತಾನೆ. ಪ್ಲೀಸ್ ಅಂಕಲ್ ಮಾತಾಡಿ ಅಂಕಲ್, ನೀವು ಮಾತಾಡಿ ಅಂತ ತನ್ಮಯ್ ಕೇಳ್ಕೊತಾನೆ. ಆಗ ಕುಸುಮ ಅವರಲ್ಲಿ ಬರ್ತಾರೆ, ತಲೆ ಚಚ್ಕೊಂಡು ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಏನ್ ಫ್ರೆಂಡು ಇದು ಅಂತ ಕೇಳ್ಕೊತಾನೆ. ಏನಂತ ಹೇಳೋದು ಅಂತ ಕುಸುಮ ಅವ್ರು ಹೇಳ್ತಾರೆ. ಆಗ ಕುಸುಮ ಅವ್ರು ಹೇಳ್ತಾರೆ, ಊಸುರುವಳ್ಳಿ ನನ್ನ ಮಗ ನೂರ ಒಂದು ನಾಟಕ ಮಾಡಿ ಈ ಮನೆಯೊಳಗೆ ಹೇಗೋ ಸೇರ್ಕೊಂಡ್ಬಿಟ್ಟ ಅಂತ ಕುಸುಮ ಅವ್ರು ಹೇಳ್ತಾರೆ. ನೋಡು, ತನ್ವಿ ಹೇಳಿದ್ಲು ಅಂತ ಅವಳ ಮಾತನ್ನ ನಂಬಿ ಒಳಗಡೆ ಕರ್ಕೊಂಡು ಹೋಗಿದ್ದಾಳೆ, ಇದಕ್ಕೆ ನಾ ಏನ್ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಆದಿ ಹೇಳ್ತಾನೆ. ಫ್ರೆಂಡು, ನೀನು ಇದ್ರ ಬಗ್ಗೆ ಟೆನ್ಷನ್ನೇ ಮಾಡ್ಕೋಬೇಡ, ನಾಟಕ ಎಷ್ಟು ದಿನ ಇರುತ್ತೆ, ಹಚ್ಕೊಂಡಿರೋ ಬಣ್ಣ ಹೋಗ್ಲೇಬೇಕು ತಾನೆ, ಹೆಚ್ಚು ದಿನ ಈ ಆಟ ನಡೆಯೋದಿಲ್ಲ ಅಂತ ಕುಸುಮ ಅವರು ಹೇಳ್ತಾರೆ. ಇದೆಲ್ಲ ಯಾಕೆ ನನ್ಗೆ ಮೊದಲೇ ಹೇಳಿಲ್ಲ ಫ್ರೆಂಡು ಅಂತ ಆದಿ ಕೇಳ್ತಾನೆ. ಅವನು ಹೋಗಿದ್ದಾನೆ ಅಂತ ಅಂದ್ಕೊಂಡಿದ್ವಿ, ಆದರೆ ಮತ್ತೆ ಬಂದು ಜಾಂಡ ಊರ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ. ಮಗಳ ಮುಂದೆ ನಾಟಕ ಆಡಿ ಮಗಳನ್ನ ನಂಬಿಸಿ ಮನೆಯೊಳಗೆ ಬಂದಿದ್ದಾನೆ ಅಂತ ಕುಸುಮ ಅವರು ಹೇಳ್ತಾರೆ. ಫ್ರೆಂಡು, ನಾನು ಈವಾಗಲೂ ಹೇಳ್ತೀನಿ ಕೇಳು, ಅವನು ಏನೋ ಕೆಟ್ಟ ಉದ್ದೇಶ ಇಟ್ಕೊಂಡು ಈ ಮನೆಗೆ ಬಂದಿದ್ದಾನೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಆದರೆ ಈ ಭಾಗ್ಯನಿಗೆ ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಸರಿ, ಆಗಿದ್ದು ಆಯಿತು, ನೀ ಒಳಗಡೆ ಬಾ ಅಂತ ಕುಸುಮ ಅವರು ಆ ದಿನ ಕರೀತಾನೆ.
ಅದು ಫ್ರೆಂಡು ನಾನು ಒಳಗಡೆ ಬರೋದಾ ಅಂತ ಆದಿ ಕೇಳ್ತಾನೆ. ಯಾಕೆ ನೀ ಬರಬಾರ್ದಾ ಅಂತ ಕುಸುಮ್ ಅವರು ಹೇಳ್ತಾರೆ. ನೋಡು, ಆ ಒಂದು ಮೂರು ದಿನದ ನಾಟಕ, ಇದನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ನೀ ಮನೆ ಒಳಗಡೆ ಬಾ ಅಂತ ಕುಸುಮ್ ಅವರು ಕರೀತಾರೆ. ಆಗ ಭಾಗ್ಯ ಒಳಗಡೆಯಿಂದ ಬರ್ತಾಳೆ. ಆದಿ ಅವರೇ, ಇಲ್ಲೇ ಯಾಕೆ ನಿಂತ್ಕೊಂಡಿದ್ದೀರಾ, ಒಳಗಡೆ ಬನ್ನಿ ಅಂತ ಕರೀತಾರೆ. ನೋಡು, ಭಾಗ್ಯನೇ ಕರಿತಾ ಇದ್ದಾಳೆ, ನೀವು ಒಳಗಡೆ ಬಾ ಅಂತ ಕುಸುಮ್ ಅವರು ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ತಾಂಡವ್ ಏನಾದರೂ ನಿಮಗೆ ತೊಂದರೆ ಕೊಡ್ತಾ ಇದ್ದಾನ, ಅವನ್ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಕೇಳ್ತಾರೆ. ಅವನಿಂದ ಏನಾದರೂ ಪ್ರಾಬ್ಲಮ್ ಆದರೆ ಹೇಳಿ, ಇವಾಗಲೇ ನಾನು ಅವನನ್ನು ಮನೆಯಿಂದ ಆಚೆ ಕಳಿಸ್ತೀನಿ ಅಂತ ಆದಿ ಹೇಳ್ತಾನೆ. ಇಲ್ಲ ಆದಿ ಅವರೇ, ಅವನನ್ನು ನಾನು ಮನೆಯೊಳಗೆ ಕರಿಬೇಕು ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅಂದಾಗೆ ಅಮ್ಮ ಏನು ಹೇಳಿದ್ರು ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆದರೆ ತನ್ವಿ ಹೇಳಿದ್ಲು ಅಂತ ಒಂದು ಮಾತಿಗೋಸ್ಕರ ನಾ ಅವನನ್ನು ಮನೆಯೊಳಗಡೆ ಬಿಟ್ಕೊಂಡೆ ಅಂತ ಭಾಗ್ಯ ಹೇಳ್ತಾಳೆ. ನಮ್ಮಲ್ಲಿ ಎಷ್ಟೇ ಜಗಳ ಇರ್ಬೋದು, ಆದರೆ ಅಪ್ಪ ಮಗಳನ್ನ ದೂರ ಮಾಡೋ ಹಕ್ಕು ನನಗಿಲ್ಲ. ಮಗಳು ನೊಂದ್ಕೋತಾಳೆ ಅನ್ನುವ ಒಂದು ಉದ್ದೇಶಕ್ಕೋಸ್ಕರ ನಾನು ಮನೆಯೊಳಗಡೆ ಬಿಟ್ಕೊಂಡೆ ಅಂತ ಭಾಗ್ಯ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾರೆ, ಅವನು ಯಾವ ಸೀಮೆ ಅಪ್ಪ ಅಂತ ಹೇಳ್ತಾಳೆ. ಅವನು ಮಕ್ಕಳನ್ನ ಮನೆಯಿಂದ ಆಚೆ ಹಾಕಿದ್ನಾನಲ್ವಾ, ತನ್ವಿಗೆ ಅವನ ಬುದ್ಧಿ ಯಾವಾಗ ಅರ್ಥ ಆಗುತ್ತೋ ನನಗೆ ಗೊತ್ತಿಲ್ಲ ಅಂತ ಕುಸುಮಾರ್ ಹೇಳ್ತಾರೆ. ಅತ್ತೆ, ನಾವು ನಮ್ಮ ದೃಷ್ಟಿಲಿ ನೋಡ್ತಾ ಇದ್ವಿ, ಆದರೆ ಮಕ್ಕಳ ದೃಷ್ಟಿಲಿ ನೋಡಿದ್ರು ಕೂಡ ಸ್ವಲ್ಪ ನಾವು ಕೂಡ ದೊಡ್ಡವರಾಗಿ ಆಲೋಚನೆ ಮಾಡಬೇಕಲ್ವಾ ಅಂತ ಭಾಗ್ಯ ಹೇಳ್ತಾಳೆ. ನೋಡಿ ಆದಿ ಅವರೇ, ಇದನ್ನೆಲ್ಲ ನೋಡಿ ನೀವು ಟೆನ್ಷನ್ ಆಗಬೇಡಿ. ತನ್ವಿ ನಾನು ಪಪ್ಪನ ಒಳಗಡೆ ಬಿಟ್ಕೊಂಡಿಲ್ಲ ಅಂದರೆ ನಾನು ಪಪ್ಪನ ಜೊತೆ ಹೊರಟೋಗ್ತೀನಿ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಒಳಗಡೆ ಬಿಟ್ಕೊಂಡೆ ಅಂತ ಭಾಗ್ಯ ಎಕ್ಸ್ಪ್ಲೈನ್ ಮಾಡ್ತಾಳೆ. ನೋಡಿ ಆದಿ ಅವರೇ, ವಯಸ್ಸಿಗೆ ಬಂದಿರೋ ಹುಡುಗಿ, ನಾಳೆ ಅವಳನ್ನ ಹೇಳೋರು ಕೇಳೋರು ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತಲ್ವಾ ಅಂತ ಭಾಗ್ಯ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ನೀವು ನನಗೆ ಎಕ್ಸ್ಪ್ಲೈನ್ ಮಾಡಬೇಕಾದ ಅಗತ್ಯನೇ ಇಲ್ಲ. ಭಾಗ್ಯ ಅವರು ತಪ್ಪು ನಿರ್ಧಾರ ತೆಗೆದುಕೊಳ್ಳೋದಿಲ್ಲ. ಒಂದು ನಿರ್ಧಾರ ತೆಗೆದುಕೊಳ್ಬೇಕಂದ್ರೆ ಹತ್ತು ಸಲ ಆಲೋಚನೆ ಮಾಡಿ ಅವ್ರು ತಮ್ಮ ನಿರ್ಧಾರನ ತೆಗೆದುಕೊಳ್ತಾರೆ ಅಂತ ಆದಿ ಹೇಳ್ತಾನೆ. ಭಾಗ್ಯ ಅವರು ನಂಬಿದಂಥ ಮನಸ್ಸುಗಳಿಗೆ ಯಾವತ್ತೂ ಕೂಡ ಮೋಸ ಮಾಡೋದಿಲ್ಲ ಅನ್ನುವ ನಂಬಿಕೆ ನನಗಿದೆ ಅಂತ ಆದಿ ಹೇಳ್ತಾನೆ. ಭಾಗ್ಯ ಅವರೇ, ಅವತ್ತೇ ನಿಮ್ಗೊಂದು ಮಾತು ಹೇಳಿದ್ದೆ ನಾನು, ನಿಮ್ಗೇನೇ ಸಮಸ್ಯೆ ಆದರೂ ನಾನು ನಿಮ್ಮ ಜೊತೆ ನಿಂತ್ಕೋತೀನಿ, ನಿಮ್ಮ ಜೊತೆನೇ ನಾನು ಇರ್ತೀನಿ ಅಂತ ಆದಿ ಹೇಳ್ತಾನೆ. ಹಾಗೆ ಭಾಗ್ಯ ಕಣ್ಣಲ್ಲಿ ನೀರು ಬರೋದಕ್ಕೆ ಶುರುವಾಗುತ್ತೆ. ಹಾಗೆ ಆದಿನ ಕರ್ಕೊಂಡು ಮನೆಯೊಳಗಡೆ ಹೋಗ್ತಾರೆ. ಮನೆಯೊಳಗೆ ಹೋದಾದ್ಮೇಲೆ ತಾಂಡವ್ ಅಲ್ಲಿ ಎಲ್ಲರೂ ಕೂಡ ಮನೆಯವರೆಲ್ಲರೂ ಕೂಡ ಇರ್ತಾರೆ. ಆಗ ಕುಸುಮರು ಹೇಳ್ತಾರೆ, ನನ್ನ ಫ್ರೆಂಡಿಗೆ ಇವನು ತೊಂದರೆ ಕೊಟ್ಟಿದ್ದಾನೆ, ಇವನು ತೊಂದರೆ ಕೊಟ್ಟಿದ್ರು ಕೂಡ ಇವನನ್ನು ಬಿಡಿಸಿದ್ದಾನೆ, ಆದರೆ ಇವನು ನನ್ನ ಫ್ರೆಂಡ್ ಹತ್ರ ಕ್ಷಮೆ ಕೇಳ್ತಾನ ಅಂತ ಕುಸುಮರು ಹೇಳ್ತಾರೆ. ಕ್ಷಮೆ ಕೇಳೇ ಕೇಳ್ತಾರೆ ಅಂತ ತನ್ವಿ ಹೇಳ್ತಾರೆ. ಇವುದು ಕ್ಷಮೆ ಕೇಳುವ ಮುಖಾನ ಅಂತ ಕೇಳ್ತಾ ಇರಬೇಕಾದ್ರೆ ತಾಂಡವ್ ಹೋಗಿ ಆದಿ ಕಾಲಿಗೆ ಬೀಳ್ತಾನೆ. ಇದನ್ನೆಲ್ಲ ನೋಡಿ ಮನೆಯವರೆಲ್ಲರೂ ಕೂಡ ಆಶ್ಚರ್ಯ ಪಡ್ತಾರೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.